Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ತುಂಬ ದಿನ ಆಯಿತು ನಿಮ್ಮ ಜೊತೆ ಮಾತಾಡಿ. ಊರಲ್ಲಿದ್ದೆ, ಊರಲ್ಲಿದ್ದಾಗ ಡೈಲಿ ಒಂದೊಂದು ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೆ. ಈಗ ಬೆಂಗಳೂರಿಗೆ ಬಂದಿದ್ದೀನಿ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಬೇಜಾರು ಮಾಡ್ಕೋಬೇಡಿ ಯಾರು. ಅಂದರೆ ಫಿಫ್ಟೀನ್ ಡೇಸ್ ಆಯಿತು ಬಂದು, ಸ್ವಲ್ಪ ಮನೆ ಕೆಲಸದಿಂದ ಬ್ಯುಸಿ ಆಗೋಗಿದ್ದೆ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಬಂದಮೇಲೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಮಾರಮ್ಮ ದೇವಿನ ದರ್ಶನ ಮಾಡಿಸೋದು. ಇವತ್ತು ಇವತ್ತು ಯಾರನ್ನ ದರ್ಶನ ಮಾಡ್ಸೋಕ್ಕೆ ವಿಡಿಯೋ ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತು ನಾನು ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ. ಇವತ್ತು ಸೋಮವಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಅಮಾವಾಸ್ಯೆ ಇದೆ, ಅಂದರೆ ಸೋಮವಾರ ಸೋಮವಾರ ಅಮಾವಾಸ್ಯೆ ಬಂದಿದೆ ಇವತ್ತು. ಸೋಮೇಶ್ವರನ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಇವತ್ತಿನ ದಿನಾನ. ಅದಕ್ಕೋಸ್ಕರ ಶಿವನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀನಿ. ನಮ್ಮ ಮಂಜುನಾಥ್ ನಗರದಲ್ಲಿದೆ ಸೋಮೇಶ್ವರನ ದರ್ಶನ ಮಾಡ್ಕೊಂಬರೋಣ ಬನ್ನಿ. ನೋಡಿ, ನಾನು ಬೆಳಿಗ್ಗೆನೇ ಪೂಜೆ ಮಾಡಿ ಎಲ್ಲ ರೆಡಿಯಾಗಿದ್ದೆ. ನಮ್ಮ ಪಕ್ಕದ ಮನೆಯವರು ಬರ್ತೀನಿ ಅಂದರು ದೇವಸ್ಥಾನಕ್ಕೆ, ಎಲ್ಲರೂ ಹೊರಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಹೋಗ್ತಾ ನಿಮಗೆ ದಾರೀಲಿ ಸಿಗ್ತೀನಿ. ನೀವು ವಿಡಿಯೋದಲ್ಲೇ ದರ್ಶನ ಮಾಡ್ಕೊಂಬಿಡಿ. ಶಿವನ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ, ಹೇಗಿದೆ ಅಂತ ಹೇಳಿ ಅಲ್ಲಿ ತೋರಿಸ್ತೀನಿ ನಿಮಗೆ. ಬನ್ನಿ ಹೋಗೋಣ.
ಬರ್ತಾ ಇದೆಯಾ? ಹೋಗೋಣ.
ಹ್ಞೂನಪ್ಪ.
ಬರ್ತೀಯಾ? ಇಲ್ಲೇ ಇರ್ತೀಯಾ? ಬರ್ತೀಯಾ? ಹಾಂ, ಬರ್ತೀಯಾ? ಎಲ್ಲಿಗೆ ಬರ್ತೀಯಾ? ಹಾಂ, ಎಲ್ಲಿಗೆ? ದೇವಸ್ಥಾನಕ್ಕೆ.
ಇನ್ನು ಅವರು ಬಂದರು, ಅವ್ರನ್ನೂ ಕರ್ಕೊಂಡು ಹೊರಟ್ವಿ. ನೋಡಿ, ಇವರು ವೇದಾಂತ್ ಅವರ ಅಮ್ಮ ರಶ್ಮಿ ಅಂತ, ಆ ಕಡೆ ಇರೋದು ಪ್ರೀತಿ ಅಂತ, ಅವ್ರ ಮನೆ ಹತ್ರನೇ ಇರೋದು, ಅಂದರೆ ನಮ್ಮ ಪಕ್ಕದ ಮನೆ ಹತ್ರ. ಇವನು ವೇದಾಂತ್ ಅಂತ ರಶ್ಮಿ ಅಕ್ಕನ ಮಗ. ತುಂಬ ಚೆನ್ನಾಗಿ ಮಾತಾಡ್ತಾನೆ. ಇನ್ನೂ ಅಷ್ಟು ಕ್ಲಿಯರಾಗಿ ಮಾತಾಡೋಕ್ಕೆ ಬರೋದಿಲ್ಲ, ತೊದಲು ಮಾತು ಅಂತಾರಲ್ಲ, ತುಂಬ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ. ಅವನ ಜೊತೆ ಮಾತಾಡ್ಕೊತ ಹೋಗ್ತಾ ಇದ್ದೀವಿ. ಅವನು ನಡೀತಾನೆ, ಅಂದರೆ ರೋಡೆಲ್ಲ ಖಾಲಿ ಇದೆ, ಗಾಡಿಗಳೇನು ಬರ್ತಾ ಇರಲಿಲ್ಲಲ್ಲ, ಹಾಗಾಗಿ ನಡೆಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವನ ಮಾತು ಕೇಳೋದೇ ಒಂದು ಚಂದ, ತುಂಬ ಚೆನ್ನಾಗಿ ಮಾತಾಡ್ತಾನೆ. ಅಲ್ಲಿ ದಾರೀಲಿ ಏನೇ ಕಂಡ್ರೂ ಅದ್ರ ಬಗ್ಗೆ ಒಂದು ಹಿಸ್ಟ್ರಿನೇ ಹೇಳ್ತಾ ಇರ್ತಾನೆ. ಅದಕ್ಕೋಸ್ಕರ ಅವನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಹೋಗಿದ್ದ ದೇವಸ್ಥಾನ ಮಂಜುನಾಥ್ ನಗರದಲ್ಲಿ ಮಾಡ್ರನ್ ಹೈಸ್ಕೂಲ್ ಇದೆ, ಅಲ್ಲಿಗೆ ಹೋಗಿದ್ದು. ಅಲ್ಲಿ ಕ್ಲೋಸ್ ಆಗಿತ್ತು, ಅದಕ್ಕೋಸ್ಕರ ರಶ್ಮಿ ಅಕ್ಕನೂ ಪ್ರೀತಿ ನಗ್ತಾ ಇದ್ದಾರೆ, ಅಲ್ಲಿ ಕ್ಲೋಸ್ ಆಗಿದೆ ಮತ್ತೆ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದಾಳೆ ಅಂತ. ಮತ್ತು ಅಲ್ಲಿಂದ ನಾವು ಮಾಯಣ್ಣ ಲೇಔಟಲ್ಲಿದೆ ಶಿವಗಣೇಶ ದೇವಸ್ಥಾನ, ಅಲ್ಲಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ವೆಹಿಕಲ್ ಎಲ್ಲ ಜಾಸ್ತಿ ಓಡಾಡ್ತವೆ, ಅದಕ್ಕೋಸ್ಕರ ಅವನ್ನ ಎತ್ಕೊಂಡು ಹೋಗ್ತಾ ಇದ್ದೀವಿ. ಮಕ್ಕಳನ್ನ ಅಷ್ಟು ಅಂದರೆ ಕೇರ್ಫುಲ್ಲಾಗಿ ನೋಡ್ಕೋಬೇಕಲ್ವಾ, ಅದಕ್ಕೋಸ್ಕರ ಅವನ್ನ ಎತ್ಕೊಂಡು ಹೋಗ್ತಾ ಇದ್ದೀನಿ, ಗಾಡಿಗಳೆಲ್ಲ ಬರ್ತಾ ಇರ್ತವೆ ಅಂತ ಹೇಳಿ. ನೋಡಿ ಯಾವ ಥರ ಮಾತಾಡ್ತಾ ಇದ್ದಾನೆ. ಅವನು ಐಸ್ ಕ್ರೀಮು ಪಾನಿಪುರಿ ಅಂತ ಎಲ್ಲ ಕೇಳ್ತಾ ಇದ್ದ. ಅದನ್ನು ಕನ್ವರ್ಟ್ ಮಾಡೋಕ್ಕೆ ಅಂತ ಹೇಳಿ <laughs> ವೀಡಿಯೋ ಮಾಡ್ತೀನಿ ಬಾ ಅಂತ ಹೇಳಿ ಮಾತಾಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವನ್ನ ಎಷ್ಟು ಕನ್ವರ್ಟ್ ಮಾಡಿರೂ ಅವನು ಕನ್ವರ್ಟ್ ಆಗ್ತಾ ಇಲ್ಲ. ಅವ್ನು ನನ್ನೇ ಯಾಮಾರಿಸಿ ಮತ್ತೆ ಪಾನಿಪುರಿ ಐಸ್ ಕ್ರೀಮ್ ಅಂತಲೇ ಕೇಳ್ತಾನೆ. ಅಲ್ಲಿ ದಾರಿಲಿ ಒಂದು ಪಾಪು ಸೈಕಲಲ್ಲಿ ಬರ್ತಿದೆ ನೋಡಿ, ಅದನ್ನ ನೋಡಿ ಇವನು ಕೇಳ್ತಾವನೆ ಸೈಕಿಲು ನನಗೂ ಸೈಕಿಲು ಅಂತ. ಒಟ್ಟು ದಾರಿಲಿ ಏನು ಕಾಣಿಸುತ್ತೋ ಅದು ಎಲ್ಲನೂ ಕೇಳ್ತಾ ಇರ್ತಾನೆ. ಒಂದು ಪಾನಿಪುರಿ ಕಾಣಲಿ, ಒಂದು ಗೋಬಿ ಕಾಣಲಿ, ಒಂದು ಸೈಕಿಲ್ ಏನೇ ಕಂಡರೂ ನನಗೂ ಕೊಡಿಸು ನನಗೂ ಕೊಡಿಸು ಅಂತಿರ್ತಾನೆ. ತುಂಬ ಕ್ಯೂಟಾಗಿ ಮಾತಾಡ್ತಾನೆ. ಹಾಗೆ ಮಾತಾಡ್ತಾನೆ ಜಿಂದಾಲ್ವರೆಗೂ ಬಂದ್ವಿ. ಅಂದರೆ ಪ್ರೆಸ್ಟೀಜ್ ಹತ್ರ, ಪ್ರೆಸ್ಟೀಜ್ ಹಿಂದೆಗಡೆ ಇರೋದು ಮಾಯಣ್ಣ ಲೇಔಟ್ ಅಂತ, ಅಲ್ಲೇವರೆಗೂ ನಡ್ಕೊಂಡೇ ಬಂದುಬಿಟ್ವಿ. ಇನ್ನು ದೇವಸ್ಥಾನಕ್ಕೂ ರೀಚ್ ಆದ್ವಿ. ನೋಡಿ, ಇದೆ ಪಂಚಮುಖಿ ಗಣಪತಿ ದೇವಸ್ಥಾನ ಅಂತ. ಇಲ್ಲಿ ಶಿವ ಮತ್ತು ಗಣಪತಿ ಆಮೇಲೆ ಪಾರ್ವತಿ ಮೂವರು ದರ್ಶನ ಕೊಡ್ತಾರೆ ನಮಗೆ. ಅಂದರೆ ಶಿವಗಣೇಶ ಟೆಂಪಲ್ ಅಂತಲೂ ಕರೀತಾರೆ. ಶಿವರಾತ್ರಿಲೂ ತುಂಬ ಜನ ಇರ್ತಾರೆ. ಆಮೇಲೆ ಸಂಕಷ್ಟಿ ಮಾಡ್ತಾರಲ್ಲ, ಆವಾಗೂ ತುಂಬ ಜನ ಇರ್ತಾರೆ. ಅದಕ್ಕೋಸ್ಕರನೇ ಶಿವಗಣೇಶ ಟೆಂಪಲ್ ಅಂತಲೂ ಕರೀತಾರೆ. ಸಂಕಷ್ಟಿ ಟೈಮಲ್ಲೂ ಇಲ್ಲಿಗೆ ಬರ್ಬೋದು, ಆಮೇಲೆ ಶಿವರಾತ್ರಿ ಟೈಮಲ್ಲೂ ಬರ್ಬೋದು. ಶಿವ ಗಣೇಶ ಪಾರ್ವತಿ ಮೂವರು ಇರೋದ್ರಿಂದ ಎಲ್ಲ ದೇವರಿಗೂ ಎಲ್ಲರನ್ನೂ ದರ್ಶನ ಒಂದೇ ಸಲ ಮಾಡ್ಕೋಬೋದು ಅಂತ ಹೇಳಿ ಇಲ್ಲಿಗೆ ಬರ್ತಾ ಇರ್ತೀನಿ. ನಾನು ನಾನು ಅವಾಗವಾಗ ಬರ್ತಾ ಇರ್ತೀನಿ. ಶಿವರಾತ್ರಿ ಟೈಮಲ್ಲೂ ಬರ್ತೀನಿ. ಇನ್ ಕೇಸ್ ಸಂಕಷ್ಟಿಗೆ ಯಾವಾಗಾದರೂ ಬರ್ಬೇಕನ್ಸಿದ್ರು ಬರ್ತೀನಿ. ಅಂದರೆ ನಿಯರಲ್ಲೇ ಒಂದು ಗಣೇಶ ದೇವಸ್ಥಾನ ಇದೆ, ಅದು ಇನ್ನೂ ಹೊಸ್ದಾಗಿ ಕಟ್ತಾ ಇದ್ದಾರೆ. ತೋರಿಸ್ತೀನಿ ನಿಮಗೆ. ಅದು ಎಲ್ಲ ಒಂದು ಸ್ವಲ್ಪ ಕಟ್ಟೋದೆಲ್ಲ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಅಂದರೆ ನಿಯರ್ ಇರೋದ್ರಿಂದ ಅಲ್ಲಿಗೆ ಬೇಗ ಹೋಗ್ಬಿಡ್ತೀವಿ. ಇದು ಸ್ವಲ್ಪ ದೂರ ಆಯ್ತಲ್ಲ, ಮಾಯಣ್ಣ ಲೇಔಟ್ ಅಂದರೆ ಸ್ವಲ್ಪ ದೂರ ಆಗುತ್ತೆ, ಅದಕ್ಕೋಸ್ಕರ ಅಲ್ಲಿಗೆ ಹೋಗೋದು ಜಾಸ್ತಿ. ಇಲ್ಲಿಗೆ ಸ್ವಲ್ಪ ರೇರು. ದೂರ ಆದ್ರೂ ನಮ್ಮ ಯಜಮಾನ್ರು ಇದ್ದಾಗ ಗಾಡೀಲಿ ಬರ್ತಾ ಇರ್ತೀವಿ. ನೋಡಿ, ಇನ್ನೇನು ಒಳಗೆ ಬಂದ್ವಿ. ಅರ್ಚಕರು ಅಷ್ಟೇ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ ಪ್ರತಿಯೊಬ್ಬರಿಗೂ. ಅಂದರೆ ಅರ್ಚನೆ ಮಾಡ್ತಾರಲ್ಲ, ಕೇಳಿ ಅವರ ಗೋತ್ರ ಆಗಲಿ ನಕ್ಷತ್ರ ಆಗಲಿ ರಾಶಿ ಎಲ್ಲನೂ ಕೇಳಿ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ನೀವು ದರ್ಶನ ಮಾಡ್ಕೊಳ್ಳಿ ಇಲ್ಲಿಂದನೇ. ನೋಡಿ, ಮೇಲ್ಗಡೆ ಕಾಣ್ತಾ ಇದೆ ಅಲ್ಲ, ಅದು ಲಿಂಗ, ಮತ್ತು ಕೆಳಗಡೆ ಇರೋದು ಗಣೇಶ, ಮತ್ತು ಪಾರ್ವತಿ ಸೈಡಲ್ಲಿದ್ದಾರೆ. ಇನ್ನು ಆಪೋಸಿಟಲ್ಲಿ ಆ್ಯಸ್ ಯೂಶ್ವಲ್ ಆಗಿರುತ್ತೆ ನಂದೀಶ, ನಂದೀಶ್ವರ, ನಂದಿ ಸ್ವಾಮಿನ ದರ್ಶನ ಕೊಡ್ತಾರೆ. ಮತ್ತು ಸೈಡಲ್ಲಿ ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಅಂದರೆ ಇಲ್ಲಿಗೆ ಬಂದು ನವಗ್ರಹನೂ ದರ್ಶನ ಮಾಡ್ಕೋಬೋದು. ನಾವು ಎಲ್ಲ ದರ್ಶನ ಮಾಡಿಕೊಂಡು ಇನ್ನೇನು ಹೊರಟ್ವಿ ಹೋಗೋಣ ಅಂತ ಹೇಳಿ. ಹೋಗೋ ದಾರೀಲಿ ಇವನು ಬರುವಾಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದ ಪಾನಿಪುರಿ ಪಾನಿಪುರಿ ಅಂತ. ಪಾನಿಪುರಿ ಇಲ್ಲ ಕಣೋ ಇಲ್ಲಿ ಅಂದರೆ ಅವನ ಕಣ್ಣಿಗೆ ಎಲ್ಲಿರೋದು ಕಾಣಿಸ್ಬಿಡುತ್ತೆ. ಇಲ್ಲೇ ಇದೆ ನೋಡಿ ಸೈಡಲ್ಲಿ ಅಂತ ತೋರಿಸ್ತಾವನೆ. ಆದ್ರೂ ನಾವು ಎಷ್ಟು ಯಾಮಾರಿಸಿದ್ರು ನಮ್ಮನ್ನೇ ಯಾಮಾರಿಸ್ಬಿಟ್ಟು ಇಲ್ಲೇ ಇದೆ ನೋಡಿ ಅಂತ ತೋರಿಸ್ತಾ ಇದ್ದಾನೆ. ಅವನಿಗೆ ಅಷ್ಟಾಗಿ ಏನು ತಿನ್ಸೋದಿಲ್ಲ ಪಾನಿಪುರಿ ಗೋಬಿ ಆ ಥರ ಎಲ್ಲನೂ. ಅವನ ಹೆಸ್ರು ಹೇಳ್ಕೊಂಡು ನಾವೇ ತಿನ್ಕೊಂಡು ಬಂದ್ವಿ. ತಿನ್ನೋಣ ಅಂತ ಹೋದರೆ ಅಲ್ಲಿನೂ ಜಗಳ ಮಾಡ್ತಾನೆ. ಎಷ್ಟು ಕೋಪ ಗೊತ್ತಾ ಫ್ರೆಂಡ್ಸ್, ಹಿಂಗೆ ಸಿಕ್ಕಾಪಟ್ಟೆ ಕೋಪ.
ಚಿಂಟಿ ಖುಷಿನಾ? ಖುಷಿನಾ?
ಪಾನಿಪುರಿ ಮನೆಗೆ ತಗೊಂಡೋಗಿ ಇವನ್ನ ಕೂರ್ಸ್ಕೊಂಡು ನಾನು ಇವನ್ ಬಾಯಿಗೆ ಇಡೋ ಅಷ್ಟೊತ್ತಿಗೆ.
ಖುಷಿನಾ ನಿಂಗೆ?
ವೇದು ಏ ಪಾನಿಪುರಿ ಏ.
ಬೇಕಾ ಬೇಡ? ಬೇಡವಾ? ನಡಿ ಹೋಗೋಣ, ನಡಿ ವಾಪಸ್ ಹೋಗೋಣ, ನಡಿ ಪ್ರೀತಿ, ಬೇಡ ನಡಿ, ಬೇಡ ಬಾಯ್, ನಾವು ತಿನ್ಕೊಂಬತ್ತೀವಿ, ನೀವು ಹೋಗ್ರಿ.
ಸೇರ್ಬೇಕೇನ ಪ್ರೀತಿ? ಸೇರಿ ಇಲ್ಲ ಬಾ ಬಂಗಾರಿ.
ಇನ್ನೇನು ಪಾನಿಪುರಿ ತಿನ್ಕೊಂಡು ಹೊರಟ್ವಿ. ಬರ್ತಾ ದಾರೀಲಿ ಇಲ್ಲಿ ಸ್ವಲ್ಪ ತರಕಾರಿ ಇಟ್ಕೊಂಡಿದ್ರು. ಅಕ್ಕ ಸ್ವಲ್ಪ ಅವರೆಕಾಯಿ ನೋಡಿಬಿಟ್ಟು ಅವರೆಕಾಯಿ ತಗೋತೀನಿ ಅಂತ ಹೋದರು. ನಾವು ಹೆಣ್ಮಕ್ಳೇ ಇಷ್ಟ ಅಲ್ವಾ, ಏನು ತಗೋತೀವೋ ಬಿಡ್ತೀವೋ ಗೊತ್ತಿಲ್ಲ, ಮನೆಗೆ ಹೋಗೋ ಟೈಮ್ಗೆ ತರಕಾರಿ ಮಾತ್ರ ಕರೆಕ್ಟಾಗಿ ತಗೊಂಡು ಹೋಗ್ತೀವಿ. ಈಗ ತಾನೇ ಮನೆಗೆ ಬಂದ್ವಿ. ಈಗ ದರ್ಶನ ಮುಗಿಸ್ಕೊಂಡು ಮನೆಗೆ ರೀಚ್ ಆದ್ವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರಾದರೂ ಹೊಸ್ದಾಗಿ ನನ್ನ ವಿಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Keep watching, take care, bye.